ಕರ್ನಾಟಕಕ್ಕೆ ಕೇಂದ್ರದ Modi ಸರ್ಕಾರದಿಂದ ಮತ್ತೊಮ್ಮೆ ಭಾರೀ ಅನ್ಯಾಯ ಆಗಿದೆ. ಹದಿನೈದನೇ ಹಣಕಾಸು ಆಯೋಗದ ನೆಪದಲ್ಲಿ ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆ ಪಾಲು ಭಾರೀ ಪ್ರಮಾಣದಲ್ಲಿ ಕಡಿತಗೊಂಡಿದೆ. ಅನ್ನಭಾಗ್ಯ ಯೋಜನೆಗೆ ಅಗತ್ಯವಾಗಿದ್ದಂಥ ಹೆಚ್ಚುವರಿ ಅಕ್ಕಿಯನ್ನ ಖರೀದಿಸೋದಕ್ಕೂ ಕರ್ನಾಟಕಕ್ಕೆ ಅಡ್ಡಗಾಲು ಹಾಕಿದಂಥ Modi ಸರ್ಕಾರ ಈಗ ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಸಲ್ಲಬೇಕಾಗಿದ್ದಂಥ ತೆರಿಗೆ ಪಾಲನ್ನ ಕೂಡ ದೋಚ್ಕೊಂಡಿದೆ. ತೆರಿಗೆ ಪಾಲು ಹಂಚುವಲ್ಲೂ ತನ್ನ ರಾಜಕೀಯ ಲಾಭ ನೋಡ್ಕೊಂಡಿರುವಂತಹ ಅದು ಇತರ ಎಲ್ಲಾ ರಾಜ್ಯಗಳಿಗೂ ಲಾಭ ಆಗುವಂತೆ ಮಾಡಿದೆ. ಕರ್ನಾಟಕವನ್ನ ಮಾತ್ರ ಉದ್ದೇಶಪೂರ್ವಕವಾಗಿಯೇ ಸತಾಯಿಸಿದ ಹಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಈ ವಿಚಾರವಾಗಿ Modi ಸರ್ಕಾರವನ್ನ ಕಟುವಾಗಿಯೇ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ತೆರಿಗೆ ಪಾಲನ್ನ ಕಡಿತ ಮಾಡಿ gujarat ಅಭಿವೃದ್ಧಿಗೆ ಕೊಡಲಾಗಿದೆ ಅಂತ ಹೇಳಿರುವ ಸಿದ್ದರಾಮಯ್ಯ ಅವರು, Modi ದೇಶಕ್ಕೆ ಪ್ರಧಾನಿಯೋ ಅಥವಾ ಗುಜರಾತಿಗೆ ಮಾತ್ರ ಪ್ರಧಾನಿಯೋ ಅಂತ ಕೇಳಿದ್ದಾರೆ. ಇದೇನಾ ನಿಮ್ಮ gujarat ಮಾಡೆಲ್? ಇಂತಹ ಹುಸಿ ಮಾಡೆಲ್ನಿಂದ ಕನ್ನಡಿಗರು ಕಲಿಯೋದೇನಿದೆ ಅಂತ ಸಿದ್ದರಾಮಯ್ಯ ಪ್ರಶ್ನೆ ಮಾಡಿದ್ದಾರೆ. ತೆರಿಗೆ ಪಾಲಿನಲ್ಲಿ ಕರ್ನಾಟಕಕ್ಕೆ ಹೇಗೆ ಘೋರ ಅನ್ಯಾಯವಾಗಿದೆ ಮತ್ತು ಗುಜರಾತ್ಗೆ ಭಾರೀ ಏರಿಕೆಯಾಗಿದೆ ಅನ್ನೋದನ್ನ ಅವರು ಎಕ್ಸ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕರ್ನಾಟಕಕ್ಕೆ ದೊರೆತಂತಹ ತೆರಿಗೆ ಪಾಲು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಏಳು ಒಂದು ಅಂದ್ರೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕು ಅಂದ್ರೆ ಮೂವತ್ತೇಳು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ. ಇದೇ ವೇಳೆ gujarat ಪಡೆದುಕೊಂಡಂತಹ ತೆರಿಗೆ ಪಾಲು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಶೇಕಡ ಮೂರು ಪಾಯಿಂಟ್ ಸೊನ್ನೆ ಎಂಟು ಅಂದ್ರೆ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಅಂದ್ರೆ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಅಂದ್ರೆ ಇದು ಶೇಕಡ ಐವತ್ತೊಂದರಷ್ಟು ಏರಿಕೆ. ತೆರಿಗೆ ಪಾಲಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಏರಿಕೆ ಬೇರೆ ಯಾವ ರಾಜ್ಯಗಳಲ್ಲೂ ಆಗಿಲ್ಲ. ಕನ್ನಡಿಗರು ಬೆವರು ಸುರಿಸಿ ಕಟ್ಟಿದಂತಹ ತೆರಿಗೆ ಹಣ ಕಂಡವ್ರ ಪಾಲಾಗಿದೆ ಅಂತ ಸಿದ್ದರಾಮಯ್ಯ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗೆ ಕರ್ನಾಟಕಕ್ಕೆ ತೆರಿಗೆ ಪಾಲಿನಲ್ಲಿ ಇಷ್ಟೊಂದು ಅನ್ಯಾಯವಾಗಿರೋದಕ್ಕೆ ಕಾರಣವಾಗಿರೋದು ಹದಿನೈದನೇ ಹಣಕಾಸು ಆಯೋಗದ ಲೆಕ್ಕಾಚಾರ. ತೆರಿಗೆ ಪಾಲು ಲೆಕ್ಕಾಚಾರದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ಬೇರೆನೇ ವಿಧಾನವನ್ನು ಅನುಸರಿಸಲಾಗಿದೆ. ಹಾಗಾದ್ರೆ ಹದಿನೈದನೇ ಹಣಕಾಸು ಆಯೋಗದ ನೆಪದಲ್ಲಿ ತನಗೆ ಬೇಕಾದಂಥ ರಾಜ್ಯಗಳಿಗೆ ತನಗೆ ತೋಚದಂತೆ ತೆರಿಗೆ ಪಾಲನ್ನು ಹಂಚೋದಿಕ್ಕೆ ಕೇಂದ್ರ ಸರ್ಕಾರ ಒಂದು ಹಿಂಬಾಗಿಲಿನ ವ್ಯವಸ್ಥೆಯನ್ನು ಮಾಡಿಕೊಂಡಿತ್ತೆ. ಮತ್ತಿಲ್ಲಿ ಕರ್ನಾಟಕವನ್ನೇ ಮುಖ್ಯವಾಗಿ ಗುರಿ ಮಾಡಿಕೊಂಡೇ ರಾಜ್ಯದ ಪಾಲನ್ನ ಕಡಿತ ಮಾಡುತ್ತೆ. ಈ ಅನುಮಾನಗಳು ಏಳದೇ ಇರೋದಿಲ್ಲ. ಯಾಕಂದ್ರೆ ಹದಿನೈದನೇ ಹಣಕಾಸು ಆಯೋಗದ ಲೆಕ್ಕಾಚಾರದ ಪ್ರಕಾರವೇ ಹಂಚಿಕೆಯಾಗಿದೆ ಅನ್ನೋದಕ್ಕೆ ಸ್ಪಷ್ಟತೆಯೇ ಇಲ್ಲದಿರೋದು, ಎಲ್ಲವೂ ಗೋಜಲು ಗೋಜಲು ಅನ್ನಿಸೋದು ಹಣಕಾಸು ಆಯೋಗದ ಲೆಕ್ಕಾಚಾರಕ್ಕಿಂತ ಹೆಚ್ಚಾಗಿ ರಾಜಕೀಯ ಲೆಕ್ಕಾಚಾರವಂದ್ರೆ ಸುಳಿವು ಕಾಣಿಸ್ತದೆ. ಹದಿನೈದನೇ ಹಣಕಾಸು ಆಯೋಗ ನಿಗದಿ ಮಾಡಿದ ನೇರ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ಪಾಲಿನಲ್ಲಿ ದೇಶದ ಬೇರೆಲ್ಲ ರಾಜ್ಯಗಳಿಗೆ ಭಾರೀ ಲಾಭ ಆಗಿದ್ರು ಕರ್ನಾಟಕಕ್ಕೆ ಅಷ್ಟೇ ದೊಡ್ಡ ಪ್ರಮಾಣದ ಅನ್ಯಾಯ ಆಗಿದೆ.
ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೂ ಅನುಸರಿಸಲಾಗ್ತಾ ಇದ್ದಂಥ ಮಾನದಂಡಗಳ ಪ್ರಕಾರ ಕಡಿಮೆ ತೆರಿಗೆ ಪಾವತಿಸುವಂತಹ ಉತ್ತರದ ರಾಜ್ಯಗಳಿಗೆ ಹೆಚ್ಚಿನ ತೆರಿಗೆ ಪಾಲು, ಹಾಗೆಯೇ ಅತಿ ಹೆಚ್ಚು ತೆರಿಗೆ ಪಾವತಿಸ್ತಾ ಇದ್ರು karnataka, ತಮಿಳುನಾಡಂಥ ರಾಜ್ಯಗಳಿಗೆ ಕಡಿಮೆ ತೆರಿಗೆ ಪಾಲು ಹಂಚಿಕೆ ಆಗ್ತಾ ಇತ್ತು. ಈಗ ಹದಿನೈದನೇ ಹಣಕಾಸು ಆಯೋಗದ ಲೆಕ್ಕಾಚಾರದಲ್ಲಿ ಬದಲಾಗಿರುವಂತಹ ಸ್ಥಿತಿಯಂತೆ ಹೆಚ್ಚು ತೆರಿಗೆ ಪಾವತಿಸುವಂತಹ ರಾಜ್ಯಗಳಿಗೂ ಕೂಡ ಹೆಚ್ಚು ತೆರಿಗೆ ಪಾಲು ಸಿಕ್ಕಿದೆ. ಆದ್ರೆ ಅನ್ಯಾಯವಾಗಿರೋದು ಕರ್ನಾಟಕಕ್ಕೆ ಮಾತ್ರ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕರ್ನಾಟಕಕ್ಕೆ ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ ತೆರಿಗೆ ಪಾಲು ಸಿಕ್ಕಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸಿಕ್ಕಿರೋದು ಮೂವತ್ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತಾರು ಕೋಟಿ ರೂಪಾಯಿ ಮಾತ್ರ. ಅಂದ್ರೆ ಐದು ವರ್ಷಗಳ ಹಿಂದೆ ಸಿಕ್ಕಿದ್ದಕ್ಕಿಂತ ಕಡಿಮೆ ಪಾಲು ಸಿಕ್ಕಿದೆ. ಹದಿನಾಲ್ಕನೇ ಹಣಕಾಸು ಆಯೋಗ ಹೇಳಿದಂತೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೂ ಕರ್ನಾಟಕಕ್ಕೆ ಶೇಕಡ ನಾಲ್ಕು ಪಾಯಿಂಟ್ ಏಳು ನಾಲ್ಕರಷ್ಟು ತೆರಿಗೆ ಪಾಲು ಸಿಗ್ತಾ ಇತ್ತು. ಹದಿನೈದನೇ ಹಣಕಾಸು ಆಯೋಗ ಅದನ್ನ ಶೇಕಡ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸ್ತು. ಹದಿನಾಲ್ಕನೇ ಹಣಕಾಸು ಆಯೋಗದ ಶಿಫಾರಸಿನಷ್ಟೇ ಪಾಲು ಸಿಗುವಂತಿದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕಕ್ಕೆ ಬರಬೇಕಿದ್ದಂಥ ತೆರಿಗೆ ಪಾಲು ನಲವತ್ತೆಂಟು ಸಾವಿರದ ಐನೂರ ಹದಿನೇಳು ಕೋಟಿ ರೂಪಾಯಿ ಇರ್ತಿತ್ತು. ಆದ್ರೆ ಹದಿನೈದನೇ ಹಣಕಾಸು ಆಯೋಗದ ನೀತಿಯಿಂದಾಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷವೊಂದರಲ್ಲಿಯೇ ಕರ್ನಾಟಕಕ್ಕೆ ಹನ್ನೊಂದು ಸಾವಿರದ ಇನ್ನೂರ ಅರವತ್ತೈದು ಕೋಟಿಯಷ್ಟು ಕಡಿತ ಆಗಿದೆ. ಹದಿನೈದನೇ ಹಣಕಾಸು ಆಯೋಗದ ನೀತಿಯಿಂದಾಗಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಕರ್ನಾಟಕಕ್ಕೆ ಆದಂತಹ ನಷ್ಟ ಮೂವತ್ತಾರು ಸಾವಿರದ ಒಂಬೈನೂರ ನಲವತ್ತೈದು ಕೋಟಿ ರೂಪಾಯಿ. ಇದು Modi ಸರ್ಕಾರ ಕರ್ನಾಟಕಕ್ಕೆ ಕೊಟ್ಟಿರುವಂತಹ ಕಡಿತ ಕೊಡುಗೆ. ಹದಿನೈದನೇ ಹಣಕಾಸು ಆಯೋಗದ ಲೆಕ್ಕಾಚಾರದಂತೆ ಬೇರೆಲ್ಲಾ ರಾಜ್ಯಗಳ ತೆರಿಗೆ ಪಾಲು ಏರಿಕೆಯಾದರೂ karnataka ಮತ್ತು ಕೇರಳಕ್ಕೆ ಮಾತ್ರನೇ ಇಳಿಕೆಯಾಗಿರೋದು ಯಾಕೆ? ಇದು ಅಸ್ಪಷ್ಟವಾಗಿಯೇ ಇದೆ. ಆದರೆ ಇಲ್ಲಿ ಒಂದಂತೂ ಸ್ಪಷ್ಟ ಆಗ್ತಾ ಇದೆ, ಅದೇನಂದ್ರೆ bjp ಅಧಿಕಾರದಲ್ಲಿಲ್ಲದ ಪ್ರಾದೇಶಿಕ ಪಕ್ಷಗಳ ಸರ್ಕಾರಗಳಿರುವಂತಹ ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಶಾಗಳ ತೆರಿಗೆ ಪಾಲು ಭಾರೀ ಏರಿಕೆಯಾಗಿದೆ. ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸಿನ ವೇಳೆಯಲ್ಲೂ ಈ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳೇ ಅಧಿಕಾರದಲ್ಲಿದ್ವು. ಒಡಿಶಾ ಈ ಹಿಂದೆ ಪಡಿತಾ ಇದ್ದಂಥ ತೆರಿಗೆ ಪಾಲಿನ ಮೊತ್ತ ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅದು ಪಡೆಯಲಿರುವಂತಹ ತೆರಿಗೆ ಪಾಲು ಹತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚಾಗಿದೆ. ಇದೇ ಅವಧಿಯಲ್ಲಿ ಆಂಧ್ರದ ತೆರಿಗೆ ಪಾಲಿನಲ್ಲಿ ಎಂಟು ಸಾವಿರದ ಐನೂರ ಐವತ್ತೊಂದು ಕೋಟಿ ಏರಿಕೆಯಾಗಿದೆ. ತಮಿಳುನಾಡಿನ ಪಾಲು ಹನ್ನೊಂದು ಸಾವಿರದ ಇಪ್ಪತ್ತಾರು ಕೋಟಿಯಷ್ಟು ಏರಿಕೆಯಾಗಿದೆ. ಆದರೆ ಇದೇ ಅವಧಿಯಲ್ಲಿ ಕರ್ನಾಟಕದ ತೆರಿಗೆ ಪಾಲಿನಲ್ಲಾದಂಥ ಏರಿಕೆ ಸಾವಿರದ ಮೂರ್ನೂರ ಐವತ್ತೆಂಟು ಕೋಟಿ ಮಾತ್ರ, ಅಂದ್ರೆ ಶೇಕಡ ಮೂರು ಪಾಯಿಂಟ್ ಎಂಟರಷ್ಟು ಮಾತ್ರ ಏರಿಕೆಯಾಗಿದೆ. ಹಾಗಾದ್ರೆ ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಶಾ ರಾಜ್ಯಗಳಲ್ಲಿ ತೆರಿಗೆ ಪಾಲಿನ ಹಂಚಿಕೆಯಲ್ಲಾದಂಥ ಈ ಭಾರಿ ಏರಿಕೆ ಹಿಂದಿನ ಮರ್ಮ ಏನಿರಬಹುದು? ತನ್ನ ನೆಲೆ ಇಲ್ಲದ ಈ ರಾಜ್ಯಗಳಲ್ಲಿ ನೆಲೆ ಕಂಡುಕೊಳ್ಳೋದರ ತಯಾರಿಯಾಗಿ bjp ಇಂಥದೊಂದು ರಾಜಕಾರಣ ಮಾಡ್ತಾ.
ಹಣಕಾಸು ಆಯೋಗ ಕೂಡ bjp ಸೂತ್ರಕ್ಕೆ ತಕ್ಕಂತೆ ಆಡ್ತಾ. bjಪಿಯನ್ನ ಬಲಗೊಳಿಸಲು ಎಲ್ಲೆಡೆ ಅದು ರಾಜಕೀಯವಾಗಿ ಭದ್ರಗೊಳ್ಳುವಂತಾಗಲು ಜನರ ತೆರಿಗೆ ಪಾಲನ್ನ ಕೂಡ ಕಸಿದುಕೊಳ್ಳುವುದು Modi ಸರ್ಕಾರದ ಮಾಡೆಲ್ ಆಗೋಯ್ತಾ. karnataka ಕ್ಕೆ ಆಗಿರುವಂತಹ ಈ ಘೋರ ಅನ್ಯಾಯದ ಬಗ್ಗೆ karnataka ದ ಇಪ್ಪತ್ತೈದು bjp ಸಂಸದರು Modi ಅವ್ರ ಬಳಿ ಹೋಗಿ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಯಾಕೆ ನಮ್ಮ ರಾಜ್ಯಕ್ಕೆ ಹೀಗೆ ಅನ್ಯಾಯ ಮಾಡಿದ್ರಿ, ಹೀಗೆ ಮಾಡಿದ್ರೆ ನಾವು ಲೋಕಸಭೆ ಚುನಾವಣೆಗೆ ಜನರ ಮುಂದೆ ಹೋಗೋದು ಹೇಗೆ ಅಂತ ಕೇಳುವಂಥ ಸಾಧ್ಯತೆ ಇದೆಯಾ? ಖಂಡಿತ ಇಲ್ಲ. ಅವರು ಕಳೆದ ಹತ್ತು ವರ್ಷಗಳಲ್ಲಿ ಮಾಡೋದನ್ನ ಈಗ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ರಾಜ್ಯದ ಜನತೆಯ ಈ ಪ್ರಶ್ನೆಯನ್ನ ಪ್ರಧಾನಿ Modi ಅವರಿಗೆ ಹಾಗೂ bjp ಕೇಳಬೇಕಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.